ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನೋಡಿ, ಚಿಕ್ಕ ಅಳತೆ ಬ್ಲೌಸು. ಇದಿನ್ನೂ ಎಷ್ಟು ಅದು ಅಂತ ನಾನು ನೋಡಿಲ್ಲ ಅಳತೆದು, ಈಗ ನೋಡಿ ಹೇಳ್ತೀನಿ ನಿಮಗೆ. ಪರ್ಫೆಕ್ಟಾಗಿ ಅಳತೆ ಬ್ಲೌಸನ್ನು ಕೊಟ್ಟಾಗ ಇದು ನೋಡಿ, ಎಲ್ಬೋ ಸ್ಲೀವ್ಸ್, ಉದ್ದ ಸ್ಲೀವ್ಸ್ ಬಂದಾಗ ಯಾವ ರೀತಿ ಡೌನಿಂಗನ್ನು ತೆಗಿಬೇಕು, ಯಾವ ರೀತಿ ನಾವು ಕಟಿಂಗನ್ನು ಪರ್ಫೆಕ್ಟಾಗಿ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬಿಗಿನರ್ಸ್ಗೋಸ್ಕರ ಲೈನಿಂಗ್ ಬ್ಲೌಸ್ ಇದು. ನಾನು ಮೇನ್ ಫ್ಯಾಬ್ರಿಕ್ ಮೇಲೆ ಕಟಿಂಗನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಯಾವುದೇ ಭಯ ಇಲ್ಲದೆ ಯಾವ ರೀತಿ ಕಟಿಂಗನ್ನು ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಫಸ್ಟು ನಾವು ಇದು ಯಾವ ಅಳತೆ ಬ್ಲೌಸ್ ಅನ್ನೋದನ್ನು ತಿಳ್ಕೊಬೇಕು. ನಮಗೆ ಅಳತೆ ಬ್ಲೌಸ್ ಕೊಟ್ಟಾಗ ಫಸ್ಟು ಅದು ಎಷ್ಟು ಎದೆ ಸುತ್ತಳತೆ ಬ್ಲೌಸ್ ಅಂತ ಗೊತ್ತಾಗ್ಬಿಟ್ರೆ ನಮಗೆ ಪರ್ಫೆಕ್ಟಾಗಿ ಅಳತೆ ಸಿಕ್ಕೋಗ್ಬಿಡುತ್ತೆ. ನಾವು ಬ್ಲೌಸ್ ಇಲ್ಲದೆ ಹೋದ್ರೂ ಅಷ್ಟು ಕಟಿಂಗ್ ಮಾಡಿ ಸ್ಟಿಚಿಂಗನ್ನು ಮಾಡ್ಬೋದು. ನೋಡಿ, 9 9 ಅಂದರೆ ಎಷ್ಟೆದೆ ಸುತ್ತಳತೆ ಆಯಿತು? 9 2 18, 18ನ್ನು ಫೋಲ್ಡ್ ಮಾಡಿದ್ರೆ ಎಷ್ಟು ಅಂತ ನಮಗೆ ಗೊತ್ತಾಗುತ್ತೆ. 36 ಎದೆ ಸುತ್ತಳತೆಯ ಬ್ಲೌಸು ಇದು. ನಮಗೆ 9 ಇಂಚು 36 ಎದೆ ಸುತ್ತಳತೆಯ ಬ್ಲೌಸ್ ಆದರೆ ಇದು. ಇದನ್ನು ನಾವು ಸ್ಲೀವ್ಸನ್ನು ಫಸ್ಟು ಕಟಿಂಗ್ ಮಾಡ್ಕೊಬಿಡೋಣ. ಯಾವುದೇ ಆದ್ರೂ ಫಸ್ಟು ನೀವು ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, 2 ಫೋಲ್ಡ್ ಇದೆ, ಇದನ್ನು 4 ಫೋಲ್ಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಕಾಣಿಸ್ತಿದೆಯಾ? ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ನೋಡಿ, ಈಗ ನೋಡಿ ತೋರಿಸ್ತೀನಿ, ಈಗ ಪರ್ಫೆಕ್ಟಾಗಿ ಕಾಣಿಸುತ್ತೆ. ಈ ರೀತಿ 4 ಫೋಲ್ಡನ್ನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದರಲ್ಲಿ ಎರಡಿದೆ, ಇದರಲ್ಲಿ ಎರಡಿದೆ. ಈಗ ನಾವು ಅಳತೆ ಬ್ಲೌಸನ್ನು ಇಟ್ಟು ಫಸ್ಟು ನಾವು ಇದು ಕರೆಕ್ಟಾಗಿದೆಯಾ ಅಂತ, ಎಡ್ಜು ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಇದನ್ನು ಒಂದು ಸಮಕ್ಕೆ ಫಸ್ಟ್ ಕಟ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇಲ್ಲಿ ನಮಗೆ 1.5 ಇಂಚಷ್ಟು ಎಡ್ಜ್ ಬೇಕಾಗತ್ತೆ ಮಡ್ಚೋದಕ್ಕೆ. ಅದನ್ನು ಬಿಟ್ಕೊಂಡು ಈ ಕಡೆನೂ ಅಷ್ಟೇ ಬಿಟ್ಕೊಳ್ಳೋಣ. ಬಿಟ್ಕೊಂಡು ಅದಕ್ಕೊಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಈ ರೀತಿ ಹಾಕೊಂಡಿದ್ದಾದಮೇಲೆ ಸ್ಲೀವ್ಸಿನ ಲೂಸ್ ಎಷ್ಟಿದೆ, ಫಸ್ಟು ಸ್ಲೀವ್ಸಿನ ಲೂಸ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಇಟ್ಕೊಂಡು ಈಗ ಈ ರೀತಿ ಅಳತೆ ಬ್ಲೌಸನ್ನು ಇಟ್ಟು ಇಲ್ಲಿ ಎಲ್ಲಿ ಎಡ್ಜಿದೆ ನೋಡಿ, ಈ ಎಡ್ಜಲ್ಲಿ ಒಂದು ಗೆರೆಯನ್ನು ಹಾಕೋಬೇಕು. ಮತ್ತು ಇದ್ರ ಲೆಂತ್ ಎಷ್ಟಿದೆ ಅಂತ ನಾವು ಅಳತೆ ಬ್ಲೌಸ್, ಅಳತೆ ಟೇಪ್ ಇಲ್ಲದೆ ಇದ್ರೂ ಸುಧಾ ನಾವು ಅಳತೆ ಬ್ಲೌಸನ್ನೇ ಇಟ್ಟೇ ಕಟ್ ಮಾಡ್ಬೋದು. ನೋಡಿ, ಇಂಟ್ರೆಸ್ಟ್ ಇದ್ದು ನಿಮಗೆ ಇದ್ದರೆ ಖಂಡಿತ ಈ ರೀತಿಯೂ ಬೇಕಂದರೆ ನಾನು ಕಟಿಂಗ್ ಮಾಡಿ ತೋರಿಸ್ಕೊಡ್ತೀನಿ. ನೋಡಿ, ಈಗ ಇಷ್ಟ ಆಗಿದೆ. ಈಗ ಇಲ್ಲಿಂದ ಇಲ್ಲಿಗೆ ಲೆಂತು ನಮಗೆ ಎಷ್ಟು ಬ್ಲೌಸಲ್ಲೇ ನೋಡಿ ನಾನು ಹಾಕಿದ್ದೀನಿ, ಟೇಪಲ್ಲೂ ನಿಮಗೆ ತೋರಿಸ್ಕೊಡ್ತೀನಿ ಎಷ್ಟು ಉದ್ದ ಇದೆ ಅಂತ. ನೋಡಿ, ಇದು ನಾವು ಮಾರ್ಜಿನಿಗೆ ಬಿಟ್ಕೊಂಡಿದ್ದೀವಿ. ಇಲ್ಲಿಂದ ಇದು ಬಂದು 9.5 ಇಂಚಿದೆ.
ಇಲ್ಲಿ ನೋಡಿ, ಇಲ್ಲಿಂದ ನಾನು ಇದು ಲೆಂತಿ ಆಗಿರೋದ್ರಿಂದ ರೆಡಿನೇ 9.5 ಇಂಚಿದೆ, ಹಾಫ್ ಇಂಚು ಅಂದರೆ 10 ಇಂಚ್ ಆಗಿರೋದ್ರಿಂದ ನಾನು ಇಲ್ಲಿಗೆ 4 ಇಂಚು ಕರೆಕ್ಟಾಗಿ ನಾನು 4 ಇಂಚು ಇಟ್ಕೊಂಡ್ರೂ ಅಳತೆ ಬ್ಲೌಸಲ್ಲೂ ಕರೆಕ್ಟಾಗಿದೆ, ಹಾಫ್ ಇಂಚು ಮೇಲ್ಗಡೆ ಹೋಗುತ್ತೆ. ಈಗ 2 ಇಂಚು ನಾವು ಯಾವುದೇ ಕಟಿಂಗ್ ಮಾಡೋಂಗಿಲ್ಲ. 2 ಇಂಚ್ಗೆ ಇಲ್ಲಿಗೂ ಇಲ್ಲಿಗೂ ನಾವು ಗೆರೆಯನ್ನು ಹಾಕೋಬೇಕು. ನೋಡಿ ಈ ರೀತಿ. ಇಷ್ಟು ಗೊತ್ತಾದರೆ ನಮಗೆ ವಿಡ್ತು ಎಷ್ಟು ಬೇಕು ಅಂತ ಅದು ಅಲ್ಲೇ ಸಿಕ್ಬಿಡುತ್ತೆ. ಮತ್ತು ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, 8 ಇದೆ. 8ರಲ್ಲಿ 4ಕ್ಕೊಂದು ಗೆರೆಯನ್ನು ಹಾಕೊಳ್ಳೋಣ. ಇಲ್ಲಿ ಇಲ್ಲಿವರೆಗೆ ಯಾವುದೇ ಕಟಿಂಗ್ ಮಾಡೋಂಗಿಲ್ಲ. ನೋಡಿ ಈ ರೀತಿ ಬಂದು ಸೇರ್ಕೋಬೇಕದು. ಇದು ಶೇಪ್ ನೋಡಿದ್ರಲ್ಲ, ಈ ರೀತಿ ಮಾಡ್ಕೊಂಡಾಗ ನಿಮಗೆ ಪರ್ಫೆಕ್ಟಾಗಿ ಸ್ಲೀವ್ಸ್ ಬರುತ್ತೆ, ಯಾವುದೇ ಕುಪ್ಪೆ ಬರೋದಿಲ್ಲ, ಯಾವುದೇ ಇಲ್ಲಿಂದ ಇಲ್ಲಿಗೆ ರಿಂಕಲ್ಸ್ ಏನು ಬರುತ್ತೆ ಅದು ಬರೋಲ್ಲ, ಭುಜ ಜಾರು ಸಮಸ್ಯೆ ಯಾವುದೂ ಬರೋದಿಲ್ಲ ಫ್ರೆಂಡ್ಸ್. ಈ ರೀತಿ ಬಂದಾಗ ಈ ರೀತಿ ನೀಟಾಗಿ ಕಟಿಂಗನ್ನು ಮಾಡ್ಕೊಳ್ಳಿ. ನೋಡಿ ಈಗ ಇಲ್ಲಿ ಇದಕ್ಕೊಂದು ನ್ಯಾಚ್ ಮಾಡ್ಕೋಬೇಕು, ಪುನಃ ಇಲ್ಲೊಂದು ನ್ಯಾಚ್, ಪುನಃ ಇದಕ್ಕೆ ಇದಕ್ಕೆ. ನೋಡಿ ಈ ರೀತಿ ಇಟ್ಕೊಂಡಾದ ನಂತರ ಇಲ್ಲಿ ಶೇಪ್ ನಾನು ಹೇಳಿದ್ದೀನಿ ನೋಡಿ, ಆ ಶೇಪನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನೀವೇ ನೋಡಿ. ಉದ್ದ ಸ್ಲೀವ್ಸ್, ಎಲ್ಬೋ ಸ್ಲೀವ್ಸು. ಈಗ ಬನ್ನಿ, ಈಗ ಮೈ ಭಾಗನ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಈಗ ನೋಡಿ ನಾನು 4 ಫೋಲ್ಡಾಗಿ ಮಡ್ಚಿಟ್ಕೊಂಡಿದ್ದೀನಿ. ಈಗ ಮಡ್ಚೋದು ಎಲ್ಲ ಪ್ರತಿಯೊಂದು ವೀಡಿಯೋ ಮಾಡಿದ್ದೀನಿ. ನಿಮ್ಗೆ ಅಕಸ್ಮಾತ್ ಗೊತ್ತಾಗಲಿಲ್ಲ ಅಂದರೆ ಕೇಳಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ ನಮಗೆ 9 ಇಂಚು ರೆಡಿ ಬಂದು 9 ಇಂಚು ಬೇಕಾಗತ್ತೆ, ಪ್ಲಸ್ 1.5 ಇಂಚಾದರೂ ಇಟ್ಕೋಬೋದು, 2 ಇಂಚು 11 ಇಂಚ್ಗೆ ಇಟ್ಟಿರ್ತೀನಿ ನಾನು. ಬೇಕಂದರೆ ಕಟ್ ಮಾಡೋದ್ರಾಗತ್ತೆ, ಯಾಕೆಂದರೆ ಕಡಿಮೆ ಆದಾಗ ನಾವು ಹೆಚ್ಚು ಮಾಡೋದಕ್ಕಾಗಲ್ಲ, ಹೆಚ್ಚಿದ್ರೆ ಕಡಿಮೆ ಮಾಡ್ಕೋಬೋದು. ನೋಡಿ ಇಲ್ಲೂ ಅಷ್ಟೇ 11 ಇಂಚು, 11 ಇಂಚ್ ಮಾಡಿ ಸೈಡಲ್ಲಿ ಎಕ್ಸ್ಟ್ರಾ ಬಂದ ಪೀಸನ್ನು ಕಟ್ ಮಾಡಿ ತೆಗೆದುಬಿಡೋಣ. ನೋಡಿ ಈ ರೀತಿ ಕಟ್ ಮಾಡಿ ತೆಗೆದಾದ ನಂತರ ಈಗ ನಾವು ಲೆಂತ್ ಎಷ್ಟಿದೆ ಅಂತ ನೋಡ್ಕೋಬೇಕಾಗತ್ತೆ. ನೋಡಿ ಇದರ ಲೆಂತು, ಬ್ಲೌಸಿನ ಲೆಂತ್ ಬಂದು ಎಷ್ಟಿದೆ ಫಸ್ಟು ನಾವು ಚೆಕ್ ಮಾಡ್ಕೋಬೇಕು. ಇಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆ ಬಿಡಬೇಕು. ನೋಡಿ ಎಲ್ಬೋ ಇಲ್ಲಿ ನೋಡಿ ಭುಜದ ಹತ್ರ ಹಾಫ್ ಇಂಚನ್ನು ಬಿಟ್ಟು ಮತ್ತೆ ಕೆಳಗಡೆ ಹಾಫ್ ಇಂಚನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈಗ 13.75 14 ಇಂಚಿದೆ, ನಾವು 14.5ಗೆ ಇಟ್ಕೊಳ್ಳೋಣ. ಈಗ ಇಲ್ಲಿ ನಾವು 14.5ಗೆ ಹಿಂದಿನ ಪೀಸನ್ನು 14.5ಗೆ ಇಟ್ಕೋತೀನಿ. ಮುಂದಿನ ಪೀಸ್ ಬಂದು ನಾನು ಎಷ್ಟು ಇಟ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ನೋಡಿ ಕೆಳಗಡೆ ಬಂದು ಇಲ್ಲಿಂದ ನೋಡಿ ಎಡ್ಜಿಂದ ಕಾಣಿಸ್ತಿದೆಯಾ? ಗುಡ್. ಇಲ್ಲಿ 14.5 ಇಂಚ್ ಇದೆ, 14.5 ಸೊ ಈಗ ನಾವು ಮೇಲ್ಗಡೆದು ಎಷ್ಟು ಇದೆ ಅಂತ ನೋಡ್ಕೋಬೇಕಾಗತ್ತೆ. ಈಗ ನಾವು ಇಲ್ಲಿ 14.5 ಇಟ್ಟಿದ್ದೀವಿ. ಈಗ ಮೇಲ್ಗಡೆ ನಾವು ಇದಕ್ಕಿಂತ ಒಂದು ಹಿಂದೆ ಬ್ಯಾಕ್ ಪೀಸ್ ಏನಿದೆ ಅದಕ್ಕಿಂತ 1.5 ಇಂಚು 16 ಇಂಚನ್ನು ಇಡಬೇಕಾಗತ್ತೆ. ಇದು 14.5 ಇದೆ, 16ನ್ನು ಇಡಬೇಕಾಗತ್ತೆ. ಇಲ್ಲೂ 16 ಇಟ್ಟಾಯಿತು. ಈ ಸೈಡು ಅಷ್ಟೇ 16ನ್ನು ಇಡಬೇಕು. ಇಷ್ಟು ನೀಟಾಗಿ ಅಳತೆನ ನೋಡ್ಕೊಳ್ಳಿ. ಹಿಂದಿನ ಪೀಸು ಅಷ್ಟೇ ಎರಡೂ ಸೈಡು ಒಂದೇ ಸಮವಾಗಿರಬೇಕಾಗತ್ತೆ. 14.5 ಇದೆ, 16 ಇಂಚಿದೆ. ನೋಡಿ, ಈಗ ಇಲ್ಲಿಂದ ತೋರಿಸ್ತೀನಿ ನಾನು. ಹಿಂದೆ ಪೀಸ್ ಬಂದು 14.5ಗೆ ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈಗ ಸರಿ ಬರುತ್ತೆ. 14.5 ಆಯಿತು. ಈಗ ಬಂದು 16 ಇಂಚ್ಗೆ ನಾವು ಈಗ ಕಟ್ ಮಾಡಿ ಇಟ್ಕೊಂಬಿಟ್ರೆ ನಮಗೆ ಲೆಂತ್ ಸಿಕ್ಕಿದೆ, ವಿಡ್ತ್ ಸಿಕ್ಕಿದೆ. ಈಗ ನಮಗೆ ಶೋಲ್ಡರ್ ಎಷ್ಟು ಬೇಕಾಗತ್ತೆ, ಇಷ್ಟು ಅಳತೆಗೆ ನಾವು ಎಷ್ಟು ಇಡಬೇಕು ಅಂತ ತೋರಿಸ್ಕೊಡ್ತೀನಿ. ಈಗ ನೋಡಿ, ನಮಗೆ ಇಲ್ಲೇ ಸಿಕ್ಕೋಗ್ಬಿಡುತ್ತೆ ಅಳತೆ ಬ್ಲೌಸಲ್ಲಿ. ಅಳತೆ ಬ್ಲೌಸ್ ಇಲ್ಲ ಅಂದರೂ 2 ಪಾಯಿಂಟ್ ಇದ್ದರೂ ನಾವು ಕಂಡುಹಿಡ್ಕೋಬೋದು ಎಷ್ಟನ್ನು ಇಡಬೇಕು ಅಂತ. ನೋಡಿ, ಈ ರೀತಿ ಇದೆಯಲ್ಲ, ನೀಟಾಗಿ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡಾದಮೇಲೆ ಈ ಎಡ್ಜಿಂದ ಈ ಎಡ್ಜ್ಗೆ ಎಷ್ಟಿದೆ, 9.5 ಇಂಚಿದೆ. 9.5 ಅಂದರೆ 8, 9ಕ್ಕೆ 4.5, 4.75 ಬರುತ್ತೆ. ಇಲ್ಲಿಂದ ನಾವು 4.75 ಇಲ್ಲಿಗೆ ಇಟ್ಕೊಳ್ಳೋಣ. ಇಟ್ಕೊಂಡಾದ ನಂತರ ಪುನಃ ಇಲ್ಲಿಂದ ಎಷ್ಟು ಬರುತ್ತೆ ನೋಡಿ. ಈ ಎಡ್ಜಿಂದ ಈ ಎಡ್ಜಿದೆಯಲ್ಲ ಹೊಲಿದು 2.5 ಇಂಚಿದೆ, 3 ಇಂಚನ್ನು ಇಡಬೇಕಾಗತ್ತೆ. ಇಲ್ಲಿಂದ 3 ಇಂಚನ್ನು ನಾವು ಇಟ್ವಿ ಅಂದರೆ ನಮ್ಗೆ ಉಳ್ಕೊಳ್ಳೋದು 1.5 ಇಂಚು. 1.5 ಇಂಚ್ ಮೇಲೆ 2 ಕಡ್ಡಿ ಉಳ್ಕೊಳ್ಳುತ್ತೆ, ಅಲ್ಲಿಗೆ 1.75 ಇಂಚು ಸಾಕಾಗತ್ತೆ. ಇಷ್ಟು ನೋಡಿ, ಇಷ್ಟು ಸಾಕಾಗತ್ತೆ. ತುಂಬ ಇದು ಶೋಲ್ಡರ್ ಡ್ರಾಪ್ ಆಗದೇ ಇರೋ ರೀತಿ ಕಟ್ ಮಾಡೋದಕ್ಕೆ ಈ ರೀತಿ ನಾವು ಮಾಡ್ಕೋಬೇಕು. ಈಗ ಇಲ್ಲಿ ಬಂದು ಆರ್ಮೋಲನ್ನು ನೋಡ್ಕೊಳ್ಳೋಣ. ನಮಗೆ 5 ಇಂಚಿದೆ ನೋಡಿ, 5 ಇಂಚಿದೆ. ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಟು 5.5 ಇಂಚನ್ನು ಇಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಇಟ್ಕೊಳ್ಳೋಣ. ಇಟ್ಕೊಂಡು ಇಲ್ಲಿ 1.25 ಇಂಚು ತೆಗೆದ್ರೆ ಸಾಕಾಗತ್ತೆ ಇದಕ್ಕೆ. ಇಲ್ಲಿ 1.25 ಇಂಚು, ಪುನಃ ಇಲ್ಲಿ 5.5ಗೆ 2.75 ಬರುತ್ತೆ. ಇಲ್ಲಷ್ಟೇ ನಾನು ತೋರಿಸಿದ್ನಲ್ಲ, 9 ಇಂಚ್ಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಬಂದು ನಮಗೆ ಸುತ್ತಳತೆ ನೋಡ್ಕೊಳ್ಳೋದಾದರೆ ಇಲ್ಲಿಂದ ಪಟ್ಟಿಯನ್ನು ಬಿಟ್ಟು ನೋಡಿ, ಪಟ್ಟಿಯನ್ನು ಬಿಟ್ಟು ನಮಗೆ ಎಷ್ಟು ಇಂಚು ಬರುತ್ತೆ ಅಂದರೆ 30ನ್ನು 7.5 ಇಂಚು ಬರುತ್ತೆ. 30ನ್ನು 4 ಭಾಗ ಮಾಡಿದಾಗ ಅದು 7.5 ಇಂಚು ಬರುತ್ತೆ. 7.5ಗೆ ಒಂದು ಮಾರ್ಕು ಪ್ಲಸ್ 1.5 8.5 ಮಾರ್ಕ್ ಮಾಡ್ಕೊಂಡು ನಾವಿಲ್ಲಿ ಇದಕ್ಕೊಂದು ಗೆರೆಯನ್ನು ಹಾಕೊಂಡ್ರೆ ಇಲ್ಲಿ ಮಾರ್ಜಿನು ಆಯ್ತಲ್ವ. ಈಗ ನೆಕ್ಕು, ಫ್ರಂಟ್ ನೆಕ್ಕನ್ನು ತೆಗೆದುಕೊಳ್ಳೋಣ ಎಷ್ಟು ಅಂತ. ಈಗ ನೋಡಿ 7 ಇಂಚಿದೆ, 7 ಇಂಚ್ ಇಟ್ಕೊಳ್ಳೋಣ ಸಾಕು. 7 ಇಂಚು ಎಷ್ಟು ನೋಡಿ, ಇಲ್ಲಿ 2 ಇಂಚುವರೆಗೂ, 2 2.25 ಇಂಚುವರೆಗೂ ತಗೋಬೋದು. ಮೇಲ್ ಮಾತ್ರ ಕಡಿಮೆ ಮಾಡ್ಕೊಳ್ಳಿ, ಕೆಳಗಡೆ ಹೊಸಿ ಇದನ್ನ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿಂದ ಈ ರೀತಿ ಕ್ರಾಸ್ ಕೊಟ್ಕೊಂಡು ಇಲ್ಲಿಂದ ಪುನಃ ಹಾಫ್ ಇಂಚ್ಗೆ ಕ್ರಾಸ್ ಕೊಟ್ಕೊಳ್ಳೋಣ. ಇದನ್ನು ಅಷ್ಟೇ ನೋಡಿ, ಈ ರೀತಿ ಕ್ರಾಸ್ ಕೊಟ್ಕೊಂಡ್ರೆ ಆಗತ್ತೆ. ಈಗ ಹಿಂದೆ ಬರುತ್ತೆ ನೋಡಿ, ಹಿಂದೆದು ಎಷ್ಟು 7.5 ಇದೆ, ಹಾಫ್ ಇಂಚು ಹೋಗುತ್ತೆ. 8 ಇಂಚ್ಗೆ ನಾವು ಮಾರ್ಜಿನ್ ಬಿಟ್ಟು ಎಲ್ಲ ಸೇರಿಸ್ಕೊಂಡು 8 ಇಂಚ್ಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಇಲ್ಲಿಂದ ನಮಗೆ ನೋಡಿ ಈ ರೀತಿ ಪಟ್ಟಿ ತಗೊಂಡ್ರು ನಮಗಾಗತ್ತೆ. ಇಲ್ಲಿಂದ 3.5 ಇಂಚಿಗೆ ನೋಡಿ, ಇಲ್ಲಿಗೆ ನಮಗೆ ಕ್ರಾಸ್ ಬೆಲ್ಟ್ ಬರುತ್ತೆ. ಇಲ್ಲಿಂದ ಇಲ್ಲಿಗೆ 4 ಇಂಚ್ ಆಗತ್ತೆ. ಕರೆಕ್ಟಾಗಿ ನೀವು ಯಾವುದೇ ಅಳತೆ ತೆಗೆದ್ರೂ ಅಷ್ಟೇ ಬರುತ್ತೆ, ಸಾಕಾಗತ್ತೆ. ಇಲ್ಲಿ ನೋಡಿ 3 ಇಂಚು. ಇಷ್ಟಕ್ಕೆ ನೀವು ಮಾರ್ಕನ್ನು ಮಾಡ್ಕೋಬೇಕು. ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳಿ. ಮಾರ್ಕನ್ನು ಮಾಡ್ಕೊಂಡಾದ ನಂತರ ಈ ಎರಡರ ಮಧ್ಯದಲ್ಲಿ ಬರುವಂಥ ಇದು 2.5ಗೆ ಒಂದು ಮಾರ್ಕು. ಪುನಃ ಇಲ್ಲಿಂದ ಇಲ್ಲಿ ಆ ಕಡೆ 1 ಇಂಚ್, ಈ ಕಡೆ 1 ಇಂಚು, ಮತ್ತು 2.5 ಇಂಚು ಇಷ್ಟು ಇಲ್ಲಿಗೆ ಮಾರ್ಕು. ಇಲ್ಲಿಂದ ಒಂದು ಇಲ್ಲಿಗೆ ಮಾರ್ಕ್ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ 2.5 ಇಂಚಿಗೆ ಬರುತ್ತೆ. ಇಷ್ಟು ಮಾರ್ಕಿಂಗ್ ಆಗುತ್ತೆ. ಈಗ ಇದನ್ನು ನಾನು ಕಟಿಂಗ್ ಮಾಡಿ ತೋರಿಸ್ತೀನಿ ನೋಡಿ. ಧೈರ್ಯವಾಗಿ ಕಟ್ ಮಾಡಿ, ಯಾವುದೇ ತೊಂದರೆ ಆಗಲ್ಲ. ಒಂದು ಪಾಯಿಂಟು ಒಂದು ಕಡ್ಡಿ ಹೆಚ್ಚು ಕಡಿಮೆ ಆದರೂ ಯಾವುದೇ ತೊಂದರೆ ಏನಾಗಲ್ಲ. ನಾವು ಏನು ಸ್ಟಿಚಿಂಗ್ ಮಾಡ್ತೀವಲ್ಲ ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡ್ರೆ ಏನೋ ಭಯ ಏನಿಲ್ಲ. ಹಿಂದ್ಲದು ಅಷ್ಟೇ. ಈಗ ಇದನ್ನು ರೌಂಡ್ ನೆಕ್ಕನ್ನು ಇಡ್ತೀನಿ ನಾನು. ಇದಾಗಿದೆ. ಈಗ ಇಲ್ಲಿ ನೋಡಿ, ರೌಂಡ್ ಬರಲಿ ಇಲ್ಲಿಂದ ನೋಡಿ. ಇದು ಅಷ್ಟೇ, ಇದನ್ನು ತೆಗೆದು ಇಲ್ಲಿಂದ ನಾವು ಶೇಪನ್ನು ಕೊಟ್ಕೊಳ್ಳೋದು. ಶೇಪನ್ನು ನೀಟಾಗಿ ಕೊಟ್ಕೊಳ್ಳಿ, ಒಂದು ಸ್ವಲ್ಪ ಒಳಗಡೆಗೆ ತೆಗೆದು. ಈಗ ನೋಡಿ, ಯಾವುದೇ ಪ್ರಾಬ್ಲಮ್ ಇಲ್ಲದೆ ಇರೋ ರೀತಿ ನಮಗೆ 36 ಎದೆ ಸುತ್ತಳತೆಯ blouse cutting ರೆಡಿಯಾಗಿದೆ. ಫುಲ್ಲು ಕಟಿಂಗ್ ಇದೆ ಇದರಲ್ಲಿ, ಸ್ಲೀವ್ಸೇ ಆಗ್ಬೋದು, ಪೂರ್ತಿ ಕಟಿಂಗನ್ನು ತೋರಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you for watching.